Welcome to Indian Army Coaching Centre Vijayapura. ನಾನು ನಿಮ್ಮ ಕೋಚ್ ಸ್ನೇಹಿತರೆ ಶಂಕರ್ ಸರ್. ಸ್ನೇಹಿತರೆ, ಈಗಾಗಲೇ ಎಷ್ಟೋ ಜನ ನಾನು ಕಮೆಂಟ್ ಮಾಡಿದ್ರಿ, ಸರ್ ಎತ್ತರದ ಬೆಳವಣಿಗೆಗಾಗಿ ಟಿಪ್ಸು ಕೆಲವೊಂದು ಹೇಳ್ರಿ ಅಂತ ಹೇಳಿ. ಸ್ನೇಹಿತರೆ, ಅದ್ರಗೋಸ್ಕರ ಇದು ಸ್ಪೆಷಲ್ ವಿಡಿಯೋ ಮಾಡಾಕತ್ತೀನಿ. ಹೈಟ್ ಎತ್ತರ ಬೆಳಿಬೇಕಾದ್ರೆ ಏನೇನು ಮಾಡಬೇಕು, ಫುಡ್ ಯಾವ ರೀತಿಯಾಗಿ ತಿನ್ನಬೇಕು, ಅದೇ ರೀತಿಯಾಗಿ ಯಾವ ರೀತಿಯಾಗಿ ನಾವು ಎಕ್ಸಸೈಸನ್ನು ಮಾಡಬೇಕು. ಕೆಲವೊಬ್ಬರಿಗೆ ಗೊತ್ತಿರ್ತೈತಿ, ಕೆಲವೊಬ್ಬರಿಗೆ ಗೊತ್ತಿಲ್ಲ. ಅದರ ಮಾಹಿತಿಯನ್ನು ನಿಮಗೆ ಸಂಕ್ಷಿಪ್ತೊಳಗೆ ಕೊಡಾಕತ್ತೀನಿ ಸ್ನೇಹಿತರೆ. ಮೊದಲೇದಾಗಿ ನಾವು ರನ್ನಿಂಗ್ ಮಾಡ್ಕೋಬೇಕು. ನೋಡ್ರಿ, ಹೈಟ್ ಇನ್ಕ್ರೀಸ್ ಟಿಪ್ಸ್ ಏನು ಮಾಡ್ಬೇಕಂದ್ರೆ ರನ್ನಿಂಗನ್ನು ಯಾವ ರೀತಿಯಾಗಿ ಮಾಡ್ಕೋಬೇಕಂದ್ರೆ ಸ್ನೇಹಿತರೆ, ನಾವು ರಿಪಿಟೇಷನ್ಸ್ ಅಂದ್ರೆ 200 ಮೀಟರ್, 400 ಇವು ಸ್ಪ್ರಿಂಟ್ ರನ್ನಿಂಗ್ ಮಾಡ್ಬೇಕು. ನಾವು ಜಾಸ್ತಿ ನಾವು ಎಷ್ಟು ಸ್ಪೀಡ್ ಸ್ಪ್ರಿಂಟ್ ರನ್ನಿಂಗ್ ಮಾಡ್ತೇವೆ ಅಷ್ಟೇ ಎತ್ತರ ಬೆಳವಣಿಗೆಗಾಗಿ ಯೂಸ್ ಆಗತ್ತೆ. ಆಮೇಲಿಂದ ಜಂಪಿಂಗ್ ಎಕ್ಸರ್ಸೈಸ್ ಮಾಡಬೇಕು. ಜಂಪಿಂಗ್ ಆಗಿರ್ಬೋದು, ಸ್ಕಿಪ್ಪಿಂಗ್ ಆಗಿರ್ಬೋದು, ಜಂಪಿಂಗ್ ಎಕ್ಸರ್ಸೈಸ್ ಮಾಡ್ಕೋಬೇಕು ಸ್ನೇಹಿತರೆ. ಆ ನಂತರ ಏನು ಮಾಡ್ಕೋಬೇಕು, ಸೂರ್ಯ ನಮಸ್ಕಾರ. ಈ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಎತ್ತರ ವೇಗವಾಗಿ ಬೆಳೆಯುತ್ತದೆ. ಏನಾಗತ್ತೆ ಸ್ನೇಹಿತರೆ, ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಯಾವ ರೀತಿಯಾಗಿ ಸೂರ್ಯ ನಮಸ್ಕಾರ ಮಾಡ್ಬೇಕಪ್ಪ ಅಂತಂದ್ರ, ನಾವು ಪ್ರತಿದಿನ 25ರ ಸೆಟ್ ಒಂದು 5 ಸೆಟ್ ಮಾಡಬೇಕು. ಪ್ರತಿ ಎವ್ರಿ ಡೇ ಮಾಡ್ಕೋತ ಹೋದೆವು ಅಂದ್ರೆ ಸ್ನೇಹಿತರೆ ಏನಾಗ್ತೈತಿ, ನಮಗ ಎತ್ತರದ ಬೆಳವಣಿಗೆಗೆ ಆಗತ್ತ. ಆಮೇಲಿಂದ ತಾಡಾಸನ. ಈ ತಾಡಾಸನ ಆಸನ ಮಾಡೋದ್ರಿಂದ ಏನಾಗತ್ತ, ಸ್ನಾಯುಗಳು ಹಿಗ್ಗುತ್ತವೆ ಮತ್ತೆ ಎತ್ತರದ ಬೆಳವಣಿಗೆ ಜಾಸ್ತಿ ಆಗತ್ತೆ ಸ್ನೇಹಿತರೆ. ಇದನ್ನು ಯಾವ ರೀತಿ ಅಂದ್ರೆ 25 ಸೆಟ್ 5 ಸೆಟ್ ಆಗ್ಬೇಕು. ಪ್ರತಿದಿನ ಎವ್ರಿ ಡೇ ಮಾಡ್ಕೋಬೇಕು, ಅಂದಾಗ ಮಾತ್ರ ನಾವು ಹೈಟ್ ಇನ್ಕ್ರೀಸ್ ಜಾಸ್ತಿ ಆಗತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ವೃಕ್ಷಾಸನ ಮಾಡ್ಕೋಬೇಕ್ರಿ. ಈ ಆಸನ ಮಾಡೋದ್ರಿಂದ ಎತ್ತರವನ್ನು ಹೆಚ್ಚಿಸುವುದು, ಹಾರ್ಮೋನ್ಗಳು ಬೆಳವಣಿಗೆಗೆ ಸಹಾಯ ಮಾಡ್ತದೆ. ಏನ್ ಮಾಡ್ತದ್ರಿ ಅಂದ್ರೆ ಇದು ಹಾರ್ಮೋನ್ಗಳನ್ನು ಬೆಳವಣಿಗೆಗೆ ಸಹಾಯ ಮಾಡ್ತದೆ ಸ್ನೇಹಿತರೆ. ಇದು ಯಾವುದು ವೃಕ್ಷಾಸನ. ಈ ವೃಕ್ಷಾಸನ ಎಷ್ಟು ಮಾಡ್ಬೇಕಂದ್ರೆ ಪ್ರತಿದಿನ ನೀವು ಏನು ಮಾರ್ನಿಂಗ್ ಏನು ಫಿಸಿಕಲ್ ಮಾಡ್ತಿರ್ತಿರಲ್ಲ, 25 5 ಸೆಟ್ ಎವ್ರಿ ಡೇ ಮಾಡ್ರಿ. 100% ಅಂದ್ರು ಹೈಟ್ ಇನ್ಕ್ರೀಸ್ ಆಗ್ತದೆ ಸ್ನೇಹಿತರೆ. ಆ ನಂತರ ಇದೆಲ್ಲ ಯೋಗಾಸನ ಆಸನಗಳು ಮಾಡಿದ್ರಿ, ಜಂಪಿಂಗ್, ರನ್ನಿಂಗ್, ಸೂರ್ಯ ನಮಸ್ಕಾರ ಮಾಡಿದ್ರಿ ಸ್ನೇಹಿತರೆ. ಈ ಎಕ್ಸರ್ಸೈಸ್ ಮಾಡೋದ್ರಿಂದ ನಿಮಗೆ ಎತ್ತರ ಬೆಳೀತು. ಸರ್ ಬರೀ ಇದನ್ನ ಒಂದೇ ಮಾಡಬೇಕು ಹಾಗಾದ್ರೆ ನೋಡ್ರಿ, ನೀವು ಏನ್ ಮಾಡ್ಬೇಕಂದ್ರ ಇದು ಎಕ್ಸರ್ಸೈಸ್ ಆಯ್ತು. ಆ ನಂತರ ಫುಡ್, ನಾವು ಫುಡ್ಡನ್ನು ಯಾವ ರೀತಿಯಾಗಿ ಮೇಂಟೈನ್ ಮಾಡಬೇಕು, ಏನೇನು ಫುಡ್ ತಿನ್ಬೇಕು. ಮೊದಲೇದಾಗಿ ನೋಡೋದಾದ್ರೆ ಹಸಿರೆಲೆ ತರಕಾರಿಗಳನ್ನು ತಿನ್ಬೇಕು ಸ್ನೇಹಿತರೆ. ಯಾವ್ಯಾವಪ್ಪ ಅಂದ್ರೆ ಪಾಲಕ್, ಕ್ಯಾಬೇಜ್. ಇದನ್ನ ತಿನ್ನೋದ್ರಿಂದ ಏನಾಗತ್ತಂದ್ರೆ ಕಬ್ಬಿನ ಅಂಶ, ವಿಟಮಿನ್ ಸಿ, ಪೊಟ್ಯಾಸಿಯಮ್ ಅಂಶ ಇರ್ತೈತೆ ಸ್ನೇಹಿತರೆ. ಎದ್ರೊಳಗೆ ಇರ್ತೈತೆ ಅಂದ್ರೆ ಪಾಲಕ್, ಕ್ಯಾಬೇಜ್ ಒಳಗ. ಆಮೇಲಿಂದ ಮೊಟ್ಟೆ ತಿನ್ಬೇಕು. ಮೊಟ್ಟೆಯಿಂದ ಪ್ರೋಟೀನ್, ಕಬ್ಬಿನ ಅಂಶ ಹೊಂದಿರ್ತೈತೆ ಸ್ನೇಹಿತರೆ. ಅದೇ ರೀತಿಯಾಗಿ ಮೀನು, ಫಿಶ್ ಅನ್ನು ತಿನ್ಬೇಕು. ಹಾಲು, ಚಿಕನ್, ಬೀನ್ಸ್, ಸೋಯಾಬೀನ್, ಬಾಳೆಹಣ್ಣು ಪ್ರತಿದಿನ ತಿನ್ ಸರ್. ಇವು ಅಷ್ಟು ಒಮ್ಮೆ ನೋಡ್ರಿ, ಅಷ್ಟು ಒಮ್ಮೆ ತಿಂದ್ರೆ ಹೆಂಗ ಇರ್ಬೇಕಂದ್ರೆ ಎಕ್ಸರ್ಸೈಸ್ ಮುಗಿದ ಮ್ಯಾಗ ಒಂದು ಹಾಫ್ ಆನ್ ಅವರ್ ಆಗಿರ್ಬೇಕು. ಆಮೇಲಿಂದ ಒಂದು ಬಾಳೆಹಣ್ಣು ತಿನ್ರಿ, ಆ ಒಂದು ಗ್ಲಾಸ್ ಹಾಲು ಕುಡೀರಿ, ನಡಿತೈತಿ, ಏನು ತೊಂದರೆ ಆಗಂಗಿಲ್ಲ. ಆಮೇಲೆ ಏನ್ ಮಾಡಬೇಕು, ಮೀನಾ ಒಂದು ತಿನ್ಬೇಕು ಸರ್. ನಾವು ಮೀನಾ ತಿನ್ನಂಗಿಲ್ಲ ಬಿಡ್ರಿ, ನೋ ಪ್ರಾಬ್ಲಮ್, ಏನಾಗಲ್ಲ. ಹಾಲು ಕುಡ್ರಿ, okay, no problem. Sir chicken ಹೆಂಗೆ ತಿನ್ಬೇಕಂದ್ರ ಚಿಕನ್ ಪೂರ್ತಿ ಕುದಿರ್ಬೇಕು ಸ್ನೇಹಿತರೆ. ಹೆಂಗಂದ್ರೆ ಈಗ ಚಿಕನ್ ಪೀಸ್ ಏನು ಮುಡ್ತಿರಲ್ಲ, ಪೂರ್ತಿ ಒಡಿಬೇಕು ಅದು ಫುಲ್. ಆ ಥರ ಕುದಿಸಿ ಅದನ್ನ ತಿನ್ಬೇಕು. ಆಮೇಲಿಂದ ಏನು ಮಾಡ್ಬೇಕಂದ್ರೆ ತರಕಾರಿ ಪಾಲಕ್, ಈಗ ಕ್ಯಾರೆಟ್, ಸೌತೆಕಾಯಿ ಆಗಿರ್ಬೋದು, ಗಜ್ಜರಿ ಆಗಿರ್ಬೋದು, ನಾವು ಹಸಿರೆಲೆ ತರಕಾರಿಗಳನ್ನು ಜಾಸ್ತಿ ತಿನ್ಬೇಕು. ಇದ್ರ ತಿನ್ನೋದ್ರಿಂದ ಹೈಟ್ ಬೆಳವಣಿಗೆ ಆಗತ್ತೆ. ಮತ್ತು ಇದು ಇಷ್ಟೆಲ್ಲ ಮಾಡಿನೂ ನೀವು ಇನ್ನೊಂದು ಏನು, ನಾವು ಕೆಲವೊಬ್ರು ಏನು ತಪ್ಪು ಮಾಡ್ತಾರೆ ಅಂದ್ರೆ ಇಷ್ಟೆಲ್ಲ ಮಾಡಿ ರಾತ್ರಿ 12 ಗಂಟೆಗೆ 1 ಗಂಟೆ ಮಲ್ಕೋತೀರಿ. ನೋಡ್ರಿ, ನಮ್ಮಲ್ಲಿ ಸರಿಯಾಗಿ ನಿದ್ದೆ ಆಗ್ಬೇಕು. ನಾವು ಜಲ್ದಿ ಮಲ್ಕೋಬೇಕು, ಜಲ್ದಿ ಏಳ್ಬೇಕು. 4 ಗಂಟೆ ಎದ್ದೇಳೋದು ರೂಢಿ ಮಾಡ್ಕೋರಿ. ನೀವು 8 9 ಗಂಟೆ ಅನ್ನೋದಕ್ಕೆ ಮಲ್ಕೊಂಡಿರ್ಬೇಕು. ಸರಿಯಾಗಿ ನಿದ್ದೆ ಆಯ್ತಂದ್ರೆ ನಿಮ್ಮಲ್ಲಿ ಬೆಳವಣಿಗೆ ಜಾಸ್ತಿ ಆಗತ್ತೆ. ನಿದ್ದೆ ಇರ್ಲಿಕ್ಕಂದ್ರೆ ಬೆಳವಣಿಗೆನೂ ಆಗಂಗಿಲ್ಲ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಏನೈತ್ರಿ ಸ್ನೇಹಿತರೆ? ಮತ್ತು ಚೆಸ್ಟ್ ಆಗಿರ್ಬೋದು, ಸರ್ ನಮಗೆ ಫಿಸಿಕಲ್ ಒಳಗೆ ಇನ್ನೂ ಸರ್ ಇದ್ರ ಬಗ್ಗೆ ಕೆಲವೊಂದು ಟಿಪ್ಸ್ ಹೇಳ್ರಿ ಅಂದ್ರೆ ನಾ ವಿಡಿಯೋ ಮುಖಾಂತರ ಹೇಳ್ತೀನಿ. ನಿಮ್ಮ ಕಮೆಂಟಲ್ಲಿ ನೀವು ಹೇಳ್ರಿ ಸ್ನೇಹಿತರೆ, ಈ ರೀತಿಯಾಗಿ ಹೇಳ್ರಿ ಸರ್ ನಮಗಂತೇಳಿ. ನಿಮಗೆ ಆ ಪ್ರತಿಯೊಂದನ್ನು ಸ್ಟೆಪ್ ಬೈ ಸ್ಟೆಪ್ ವಿಡಿಯೋ ಮಾಡಿ ಹಾಕ್ತೀನಿ ಸ್ನೇಹಿತರೆ. ಅದೇ ರೀತಿಯಾಗಿ ಯಾರಾದರೂ ಹೊಸಬ್ರು ಇದ್ರಿ ಅಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ರಿ ಸ್ನೇಹಿತರೆ. ಅದೇ ರೀತಿಯಾಗಿ ಈಗ ಮಾರ್ಚ್ 4ನೇ ತಾರೀಕಿಗೆ ಹೊಸ ಬ್ಯಾಚ್ ಸ್ಟಾರ್ಟ್ ಆಗತ್ತೆ ಸ್ನೇಹಿತರೆ, ಅಗ್ನಿವೀರ್ದು. ಮತ್ತು ಒಂದು ತಿಂಗಳ ಬ್ಯಾಚ್ನು ಸ್ಟಾರ್ಟ್ ಐತ್ರಿ ಸ್ನೇಹಿತರೆ, 2 ತಿಂಗಳದು ಬ್ಯಾಚ್ ಸ್ಟಾರ್ಟ್ ಐತಿ. ಯಾವ ರೀತಿಯಾಗಿ ನಮ್ಮಲ್ಲಿ ತಯಾರು ಮಾಡ್ತಂದ್ರೆ ಫಿಸಿಕಲ್ ಆಗಿರ್ಬೋದು, CET class ಆಗಿರ್ಬೋದು, ಈಗ ಎಕ್ಸಾಮಕ್ಕೆ ಏನು ತಯಾರಿ ಬೇಕಲ್ಲ, ಎಕ್ಸಾಮ್ದು ನಿಮ್ಗೆ ಸಬ್ಜೆಕ್ಟ್ ವೈಸ್ ಟೀಚರ್ ಅದಾರ, ಅದನ್ನು ಸಂಪೂರ್ಣವಾಗಿ ನಿಮ್ಗೆ ಹೇಳ್ಕೊಡ್ತೀವಿ ಸ್ನೇಹಿತರೆ. ಅದೇ ರೀತಿಯಾಗಿ DR ಮತ್ತು ಪೊಲೀಸ್ ಎಕ್ಸಾಮ್ ಏನು ಬರೆದು ಬಂದಿರಿ, ಅದ್ರದ್ದು ಫಿಸಿಕಲ್ ಟ್ರೈನಿಂಗ್ ಕೂಡ ಸ್ಟಾರ್ಟ್ ಇದೆ ಸ್ನೇಹಿತರೆ. ಮಾರ್ನಿಂಗ್ ಈವ್ನಿಂಗ್ ಎರಡು ಟೈಮ್ ಸ್ಟಾರ್ಟ್ ಇರ್ತೈತಿ. ಮತ್ತು ಅದೇ ರೀತಿಯಾಗಿ ನಮ್ಮಲ್ಲಿ ಊಟ ವಸತಿ ವ್ಯವಸ್ಥೆನೂ ಇರ್ತೈತಿ. ಲೋಕಲ್ ನೀವು ಇದ್ಬಿಟ್ಟು ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ರೆ ಅದಕ್ಕೂ ಕೂಡ ಅವಕಾಶ ಐತೆ ಸ್ನೇಹಿತರೆ. ನಾವು ತರಬೇತಿ, ಫಿಸಿಕಲ್ ತರಬೇತಿ ಎಲ್ಲಿ ಕೊಡ್ತೇವಪ್ಪ ಅಂತಂದ್ರೆ ಡಾಕ್ಟರ್ BR Ambedkar ಕ್ರೀಡಾಂಗಣದಲ್ಲಿ ಕೊಡ್ತೇವೆ ಸ್ನೇಹಿತರೆ. Thank you, Jai Hind.